Hi, good morning everyone. Uh, welcome to Kurabar Academy. ಇವತ್ತಿನ ದಿನ ನಾವು ಡಿಸೆಂಬರ್ ಏಳು ಮತ್ತು ಎಂಟನೇ ತಾರೀಕಿಗೆ ರಿಲೇಟೆಡ್ ಇರ್ತಕ್ಕಂತಹ ಕೆಲವೊಂದು ಇಂಪಾರ್ಟೆಂಟ್ ಆಗಿರುವಂತಹ ಪ್ರಚಲಿತ ಘಟನೆಗಳನ್ನ ನೋಡ್ತಾ ಹೋಗ್ತಿದ್ದೀವಿ. ಇವು ನಿಮ್ಮ ಯಾರ್ಯಾರು ಗ್ರೂಪ್ ಡಿ ಬರೆಯತ್ತೀರಿ, ಯಾರ್ಯಾರು ಬೇರೆ ಎಲ್ಲ ಎಕ್ಸಾಮ್ಸ್, ಅವು ಟೀಚರ್ ಇರ್ಬೋದು, then ಈಗ ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ತಕ್ಕಂತಹ ಅವು ಆರ್ ಪಿ ಎಫ್ ಇರ್ಬೋದು. ಸೊ ಯಾವ್ಯಾವ ಅದಾವಲ್ಲ ಸೆಂಟ್ರಲ್ ಗೌರ್ಮೆಂಟ್ ಮತ್ತು ಜಿ ಡಿ ಕರ್ದಾರ, ಅವಕ್ಕೆಲ್ಲವಕ್ಕೂ ಏನಾಗ್ತತೆ ಅಂತಂದ್ರ ಇವು ಇಂಪಾರ್ಟೆಂಟ್ ಆಗ್ತಾವ. ಅದಕ್ಕ ಯಾರು ವಿಡಿಯೋ ಸ್ಕಿಪ್ ಮಾಡ್ಲಾರ್ದಂಗ ಸ್ಕಿಪ್ ಮಾಡ್ಲಾರ್ದಂಗ ನೋಡ್ತಾ ಹೋಗ್ರಿ. Okay okay let's start the class. Okay, ನಾವು ಓಕೆ ಅಂತಾರಾಷ್ಟ್ರೀಯ ನಾಗರಿಕ ವಿಮಾನಯಾನ ದಿನವನ್ನ ಪ್ರತಿ ವರ್ಷ ಏಳನೇ ತಾರೀಕಂದ ಆಚರಣೆ ಮಾಡ್ತಾರ. ಅದೇ ರೀತಿ ಈ ವರ್ಷ ಕೂಡ ಏನ್ ಮಾಡತ್ತಾರ ಅಂತಂದ್ರೆ ಡಿಸೆಂಬರ್ ಏಳರಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಆಚರಣೆ ಮಾಡಿದ್ರು. ಸೊ ಅದ್ರ ಮೇನ್ ಥೀಮ್ ಏನಿತ್ತು ಅಂತಂದ್ರ safe skies sustainable future together for all ಅಂತ ಅದರ ಒಂದು ಥೀಮ್ ಆಗಿತ್ತು. ಹಂಗಂದ್ರ ಈ ಒಂದು ಅಂತಾರಾಷ್ಟ್ರೀಯ ನಾಗರಿಕ ವಿಮಾನಯಾನ ದಿನ ಆಚರಣೆ ಮಾಡತ್ತಾರಲ್ಲ, ಸೊ ಅದರ ಹಿನ್ನೆಲೆ ಏನೈತಿ ಅಂತಂದ್ರೆ ಇದು J K general knowledge related ಬರುತ್ತೆ, ನೆನಪಿರ್ಲಿ. ಈ ಅಂತಾರಾಷ್ಟ್ರೀಯ ನಾಗರಿಕ ವಿಮಾನಯಾನ ದಿನವನ್ನ ಆಚರಣೆ ಮಾಡಾಕತ್ತಾರ, ಅದರ ಹಿನ್ನೆಲೆ ಏನೈತಿ ಅಂತಂದ್ರ ಈ ಒಂದು ಆ ಇಂಟರ್ನ್ಯಾಷನಲ್ ಸಿವಿಲ್ ಏವಿಯೇಷನ್ ಆರ್ಗನೈಸೇಷನ್ ಅಂತ ಸ್ಥಾಪನೆ ಮಾಡ್ತಾರ. ಅದನ್ನ ಯಾವಾಗ ಸ್ಥಾಪನೆ ಮಾಡ್ತಾರ ಅಂತಂದ್ರ ಹತ್ತೊಂಬತ್ ನೂರ ನಲವತ್ನಾಲ್ಕು ಡಿಸೆಂಬರ್ ಏಳರಂದು ಏನು ಸ್ಥಾಪನೆ ಮಾಡ್ತಾರ. ಆ ಒಂದು ಹಿನ್ನೆಲೆಯೊಳಗಡೆ ಆ ಹಿನ್ನೆಲೆಯೊಳಗಡೆ ಸ ಅಂತಾರಾಷ್ಟ್ರೀಯ ನಾಗರಿಕ ವಿಮಾನಯಾನ ದಿನವನ್ನ ಪ್ರತಿ ವರ್ಷ ಡಿಸೆಂಬರ್ ಏಳರಂದು ಆಚರಣೆ ಮಾಡ್ತಾ ಹೊರಟಿದ್ದಾರೆ. ಈ safe skies sustainable future together for all is a very important theme for your exam. Exam ಒಳಗಡೆ ಥೀಮ್ ಅನ್ನ ಡೆಫಿನೆಟ್ಲಿ ಕೇಳೋ ಚಾನ್ಸಸ್ ಬಹಳ ಐತೆ. ಇನ್ನೊಂದು ಇದರ I C I C international civil aviation organisation I C A O ಅಂತ ಕೇಳ್ತಾರ. ಸೊ ಸಿವಿಲ್ ಏವಿ ಇದ್ರದ್ದು ಫುಲ್ ಫಾರ್ಮ್ ಏನಂತ ಕೇಳ್ತಾರ. I C A O the full form ಏನು ಅಂತ ಎಕ್ಸಾಮ್ ನೊಳಗಡೆ ಕೇಳೋ ಕೇಳೋ ಚಾನ್ಸಸ್ ಕೂಡ ಬಹಳ ಇರುತ್ತೆ. International civil aviation organisation, it is a very important. Okay, and next one, ಹಾ ಸಶಸ್ತ್ರ ಪಡೆಗಳ ಧ್ವಜ ದಿನ. ಇಲ್ಲಿ ಸಶಸ್ತ್ರ ಪಡೆಗಳ ಧ್ವಜ ದಿನವನ್ನ ಪ್ರತಿ ವರ್ಷ ಡಿಸೆಂಬರ್ ಏಳರಂದು ಏನ್ ಮಾಡ್ತಾರ, ಆಚರಣೆ ಮಾಡ್ತಾ ಹೋಗ್ತಾರ. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಏಳರಂದು ಆಚರಣೆ ಮಾಡಿದಾರ. ಈ ಆಚರಣೆಯನ್ನ ಮಾಡೋದಕ್ಕ ಕಾರಣ ಏನು, ಅದರ ಒಂದು ಹಿನ್ನೆಲೆಯನ್ನ ನೋಡೋಣ. ಸೊ ಪ್ರತಿ ವರ್ಷ ಇದನ್ನ ಡಿಸೆಂಬರ್ ಏಳರಂದು ಆಚರಣೆ ಮಾಡಕ ಕಾರಣ ಏನಂತಂದ್ರೆ, ಸರ್ಕಾರ ಹತ್ತೊಂಬತ್ ನೂರ ಅಂದಿನ ಸರ್ಕಾರ ಹತ್ತೊಂಬತ್ ನೂರ ನಲವತ್ತೊಂಬತ್ತರಲ್ಲಿ ಇರ್ತಕ್ಕಂಥ ಸರ್ಕಾರ ಹತ್ತೊಂಬತ್ತು ನಲವತ್ತೊಂಬತ್ತು ಡಿಸೆಂಬರ್ ಏಳರಂದು ಫ್ಲಾಗ್ ಡೇ ಅನ್ನೋ ಒಂದು ಆಚರಣೆ ಮಾಡ್ತಾ ಹೋಗುತ್ತೆ. ಸೊ ಆ ದಿನ ಏನ್ ಮಾಡ್ತಾರ ಅಂತಂದ್ರೆ ಜನರಿಂದ ದೇಣಿಗೆಯನ್ನ ಸಂಗ್ರಹಣೆ ಮಾಡ್ತಾರ. ಜನರಿಂದ ದೇಣಿಗೆಯನ್ನ ಸಂಗ್ರಹಣೆ ಮಾಡಿ ಸೈನಿಕರ ಒಂದು ಪುನರ್ವಸತಿಗಾಗಿ, ಅವರ ಒಂದು ಪುನರ್ವಸತಿಗಾಗಿ, ಅವರ ಒಂದು ಕಲ್ಯಾಣಕ್ಕಾಗಿ ಮತ್ತು ಅವರ ಒಂದು ಕುಟುಂಬಗಳ ಸಹಾಯಕ್ಕಾಗಿ, ಯಾರ್ಯಾರು ಯುದ್ಧಗಳಲ್ಲಿ ತಮ್ಮ ಕೈ ಕಾಲುಗಳನ್ನ ಕಳ್ಕೊಂಡಿರ್ತಾರೋ ಅಥವಾ ತೀರ್ಕೊಂಡಿರ್ತಾರಲ್ಲ, ಸೊ ಅಂತ ಒಂದು ಆ ಸೈನಿಕರ ಅವರ ಒಂದು ಕಲ್ಯಾಣಕ್ಕಾಗಿ ಇರು ಅವರ ಒಂದು ಕುಟುಂಬಗಳ ಸಹಾಯಕ್ಕಾಗಿ ಈ ಒಂದು ದೇಣಿಗೆಯನ್ನ ಬಳಸ್ತಾ ಹೋಗ್ತಾ ಇದ್ದಾರೆ. ಹಾಗಾಗಿ ಪ್ರತಿ ವರ್ಷ ಡಿಸೆಂಬರ್ ಏಳಂದು ಏಳರಂದು ಸಶಸ್ತ್ರ ಪಡೆಗಳ ಧ್ವಜ ದಿನವನ್ನ ಆಚರಣೆ ಮಾಡ್ತಾ ಬಂದಿದ್ದಾರೆ. ಓಕೆ, ಇನ್ನ ಬೋಧಿ ದಿನ, ಬೋಧಿ ದಿನ ಇದು ರಿಲೇಟೆಡ್ ಟು ಬುದ್ಧಗ ಬುದ್ಧಗ ರಿಲೇಟೆಡ್ ಆಗಿರ್ತಕ್ಕಂತಹ ಇದು ಒಂದು ಪ್ರಚಲಿತ ಘಟನೆ ಆಗೈತಿ. ಸೊ ಬುದ್ಧರು ಏನ್ ಮಾಡ್ತಾರ ಅಂತಂದ್ರೆ ಬೋಧಿ ಮರದ ಕೆಳಗಡೆ ಕುತ್ಕೊಂಡಾಗ ಅವರು ಒಂದು ಜ್ಞಾನವನ್ನ ಪಡ್ಕೊಂಡಿರ್ತಾರೆ. ಸೊ ಆ ಜ್ಞಾನವನ್ನ ಪಡ್ಕೊಂಡ ಅದರ ಒಂದು ಪಡೆದುಕೊಂಡ ಹಿನ್ನೆಲೆಯೊಳಗಡೆ ಪ್ರತಿ ವರ್ಷ ಡಿಸೆಂಬರ್ ಎಂಟರಂದು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಬೋಧಿ ದಿನ ಅಂತ ಆಚರಣೆ ಮಾಡ್ತಾ ಬರ್ತಾ ಇದ್ದಾರೆ. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತೈದರೊಳಗೂ ಕೂಡ ಬೋಧಿ ದಿನ ಅಂತ ಆಚರಣೆ ಮಾಡಿದ್ದಾರೆ. ಓಕೆ, ಇನ್ನ ಹಿರಿಯ ನಟರ ಹಿರಿಯ ನಟರಾಗಿರ್ತಕ್ಕಂತಹ ಬಂಗಾಳಿ ಸಿನಿಮಾ ಕ್ಷೇತ್ರಕ್ಕೆ ಸಂಬಂಧಿಸಿರುವಂತಹ ಕಲ್ಯಾಣ್ ಚಟರ್ಜಿ ಅವರು ಎಪ್ ತಮ್ಮ ಎಂಬತ್ತೊಂದನೇ ಒಂದು ವಯಸ್ಸಿನಲ್ಲಿ ಅವರು ಟೈಫಾಯ್ಡ್ಗೆ ಒಂದು ಟೈಫಾಯ್ಡ್ ಸಮಸ್ಯೆಯಿಂದ ಬಳಲ್ತಾ ಇದ್ರು. ಸೊ ಅಂದ್ರು ಅದರ ಒಂದು ಸಮಸ್ಯೆಯಿಂದ ವಯೋಸಹಜ ಮಿತಿಯಾಗಿ ಅವ್ರು ಏನ್ ಮಾಡಿದಾರ ಅಂತಂದ್ರೆ ತೀರ್ಕೊಂಡಿದ್ದಾರೆ. ಬಟ್ ಇವರ ಒಂದು ಕ್ಷೇತ್ರ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಇವರು ಯಾವ್ದಕ್ಕ ಯಾವ ಒಂದು ಕ್ಷೇತ್ರಕ್ಕೆ ಸೇರ್ಕೊಂಡಾರ ಅಂತ ನಾಳೆ ಕೇಳುವಂತಹ ಚಾನ್ಸಸ್ ಬಹಳ ಇರುತ್ತೆ. ಇವರು ಬಂಗಾಳಿ ಸಿನಿಮಾ ನಟ, ಇವರು ಬಂಗಾಳಿ ಸಿನಿಮಾ ಕ್ಷೇತ್ರದ ಹಿರಿಯ ನಟನಾಗಿರ್ತಕ್ಕಂತಹ ಇವರು ಕಲ್ಯಾಣ ಚಟರ್ಜಿ ತಮ್ಮ ಒಂದು ಎಂಬತ್ತೊಂದನೇ ವಯಸ್ಸಿನೊಳಗಡೆ ವಯೋಸಹಜ ರೀತಿಯೊಳಗಡೆ ಅವರು ತೀರ್ಕೊಂಡಿದಾರ. ಓಕೆ, ಇನ್ನು ನೆಕ್ಸ್ಟು ನಿಧನ ಇನ್ನೊಬ್ರು ಬರ್ತಾರ. ಯಾರಂತಂದ್ರೆ ವಿಶ್ವ ಪ್ರಸಿದ್ಧ ವಾಸ್ತುಶಿಲ್ಪಿಯಾಗಿರ್ತಕ್ಕಂಥವ್ರು ಇವರು. ಕೆನಡಿಯನ್ ಮತ್ತು ಅಮೇರಿಕನ್ ಆರ್ಕಿಟೆಕ್ಟ್ ಅಂತ ಕೂಡ ಇವರನ್ನ ಕರೀತಾರ. ಅವ್ರ ಹೆಸರು ಏನಂತಂದ್ರೆ ಫ್ರಾಂಕ್ ಗೆಹರಿ ಅಂತ. ಯಾರು? ಫ್ರಾಂಕ್ ಗೆಹರಿ. ಇವರು ಗುಗನ್ ಗುಗನ್ ಲಯನ್ ಬಿಲ್ಬಾವೋ ಅಂತ ಒಂದು ಇದು ನೋಡಿರ್ಬೋದು ನೀವು, ಕಲ್ಲಿನ ಒಂದು ಶಿಲ್ಪವನ್ನ ನೋಡಿರ್ತೀರಿ ನೀವು, ಅಲ್ಲಿ ಎಲ್ಲ ನೋಡಿರ್ತೀರಿ. ಬಟ್ ಇದಕ್ಕೆ ಏನಂತ ಕರೀತಾರ ಅಂತ ಗೊತ್ತಿರಂಗಿಲ್ಲ. ಬಟ್ ಅದರ ಹೆಸರು ಏನಂತಂದ್ರೆ ಸಿಂಹದ ಒಂದ್ ಸಿಂಹದ ಮೂರ್ತಿಯನ್ನ ಹೋಲುವಂತಹ ಒಂದು ಶಿಲ್ಪಾಕೃತಿಯನ್ನ ಇವ್ರೇನ್ ಮಾಡಿದಾರ ಅಂತಂದ್ರೆ ರಚನೆ ಮಾಡಿದಾರ. ಅದರ ಹೆಸರು ಏನಂತ ಹೇಳ್ತಾರ ಅಂತಂದ್ರೆ ಗುಗನ್ಲಯಂ ಬಿಲ್ಬಾವೋ ಅಂತ ಹೇಳ್ತಾರ. ಅದರ ಒಂದು ವಿನ್ಯಾಸದ ಇವರು ದಿಗ್ಗಜ, ಹೌದಾ? ಅವರೇ ಫ್ರಾಂಕ್ ಗ್ರೆಹರಿ ಅಂತ. ಅವ್ರ ನಿಧನ ಆಗ್ಯಾರ. ಅವ್ರ ಎಷ್ಟನೇ ವಯಸ್ಸಿನೊಳಗ ಅಂತ ಕೇಳೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಹಾಗಾಗಿ ಇವರು ತೊಂಬತ್ತಾರನೇ ವಯಸ್ಸಿನಲ್ಲಿ ವಯೋಸಹಜ ರೀತಿಯೊಳಗಡೆ ನಿಧನವನ್ನ ಹೊಂದಿದ್ದಾರೆ. ಇನ್ನ ಅಲಕನಂದ ಆಕಾಶಗಂಗೆ, ಇನ್ನು ಹೊಸ ಇನ್ನು ಖಗೋಳಶಾಸ್ತ್ರಜ್ಞರಾಗಿರ್ತಕ್ಕಂತಹ ರಾಶಿ ಜೈನ್ ಮತ್ತು ಯೋಗೇಶ್ ವಾಡಾದಿಕರ್ ಅಂತ ಇವರು ತಮ್ಮ ಆ ಒಂದು ಉಪಕರಣ ಯಾವುದು ಅಂತಂದ್ರೆ James Webb space telescope through James Webb space telescope through ಏನ್ ಮಾಡಿದಾರ ಅಂತಂದ್ರೆ ಅಲಕನಂದ ಆಕಾಶಗಂಗೆಯನ್ನ ಸೊ ಕಂಡು ಹಿಡಿದಿದಾರ. ಓಕೆ, ಯಾವ್ದು ಕೇಳ್ತಾರ, ಯಾವ ಒಂದು ವಿಜ್ಞಾನಿಗಳು ಅಂತಂದ್ರೆ ಇಸ್ರೋಗೆ ರಿಲೇಟೆಡ್ ಇರ್ತಕ್ಕಂತಹ, ಇಸ್ರೋಗೆ ಸಂಬಂಧಿಸಿರ್ತಕ್ಕಂತಹ ಭಾರತೀಯ ವಿಜ್ಞಾನಿಗಳಾದ ರಾಶಿ ಜೈನ್ ಮತ್ತು ಯೋಗೇಶ್ ವಡಾದಿಕರ್ ಅಂತ ಇವರು James Webb space telescope through Alaknanda ಸರ್ಪಾಕಾರದ, ಅದು ಯಾವ ಆಕಾರ ಐತೆ ಅಂತಂದ್ರೆ ಸರ್ಪಾಕಾರದ ಆಕಾಶಗಂಗೆಯನ್ನ ಕಂಡುಹಿಡಿದಿದ್ದಾರೆ. ಓಕೆ, ಇನ್ನ ಒಂದು ಫೆಸ್ಟಿವಲ್ ನಡೀತದ. ಆ ಫೆಸ್ಟಿವಲ್ ಹೆಸರು ಯಾವುದು ಅಂತಂದ್ರೆ ಇಲ್ಲಿ ಪಂಚಕುಲ ಅನ್ನಲ್ಲಿ. ಪಂಚಕುಲ ಎಲ್ಲೈತಿ ಅಂತಂದ್ರೆ ಅದು ಫಸ್ಟ್ ತಿಳ್ಕೊರಿ. ಪಂಚಕುಲ ಎಲ್ಲೈತಿ ಅಂತಂದ್ರೆ ಹರಿಯಾಣದೊಳಗೆ ಕಂಡು ಬರ್ತೈತಿ. ಇಂಡಿಯನ್ ಇಂಟರ್ನ್ಯಾಷನಲ್ ಸೈನ್ಸ್ ಫೆಸ್ಟಿವಲ್ ಎರಡ್ ಸಾವಿರದ ಇಪ್ಪತ್ತೈದರದು ಪಂಚಕುಲ ಅನ್ನೋ ಒಂದು ಸ್ಥಳದೊಳಗಡೆ. ಆ ಪಂಚಕುಲ ಅನ್ನೋದು ಹರಿಯಾಣ ರಾಜ್ಯದೊಳಗೈತಿ. ಇದು ಎಷ್ಟನೇ ಆವೃತ್ತಿ ಆಗೈತಿ ಅಂತಂದ್ರೆ ಹನ್ನೊಂದನೇ ಆವೃತ್ತಿ ಆಗೈತಿ. ಇಲ್ಲಿ ಎಷ್ಟು ಜನ ಭಾಗವಹಿಸಿದಾರ ಅಂತಂದ್ರೆ ನಲವತ್ತು ಸಾವಿರಕ್ಕೂ ಅಧಿಕವಾಗಿ ಭಾಗವಹಿಸಿದವರು. ಸೆಷನ್ಗಳು ಒಟ್ಟ ನೂರ ಐವತ್ತಕ್ಕೂ ಹೆಚ್ಚು ಸೆಷನ್ಗಳು ಅದಾವ. ಇನ್ನ ಇದರ ಕ್ಷೇತ್ರಗಳು ಇದರ ಕ್ಷೇತ್ರಗಳು ಮುಖ್ಯ ಕ್ಷೇತ್ರಗಳು ಯಾವ್ಯಾವುದು ಅಂತಂದ್ರೆ ಎ ಐ, ಹವಾಮಾನ ವಿಜ್ಞಾನ, ಜೈವಿಕ ತಂತ್ರಜ್ಞಾನ, ಸಾಂಪ್ರದಾಯಿಕ ಜ್ಞಾನ. ಇದು ಇನ್ನೊಂದು ಇದ್ರ ಉದ್ದೇಶ ಏನು, ಈ ಇಂಡಿಯನ್ ಇಂಟರ್ನ್ಯಾಷನಲ್ ಸೈನ್ಸ್ ಫೆಸ್ಟಿವಲ್ ಪ್ರತಿ ವರ್ಷ ಮಾಡ್ತಾರ ಅಂತಂದ್ರೆ ಇದರ ಉದ್ದೇಶ ಏನಂತಂದ್ರೆ ಅದು ವಿಜ್ಞಾನ ಮತ್ತು ನವೋತ್ಸಾಹ ಉತ್ತೇಜನವನ್ನ ಮಾಡೋದು, ಸ್ವಾವಲಂಬಿ ಭಾರತವನ್ನ ನಿರ್ಮಾಣ ಮಾಡೋದು ಇದರ ಉದ್ದೇಶ ಆಗೈತಿ. ಇಂಡಿಯನ್ ಇಂಟರ್ನ್ಯಾಷನಲ್ ಸೈನ್ಸ್ ಫೆಸ್ಟಿವಲ್ ಎಲ್ಲಿ ನಡೀತು ಅಂತ ಕೇಳು ಕೇಳ್ತಾರ. ಎಲ್ಲಿ ಅಂತಂದ್ರೆ ಪಂಚಕುಲ. ಪಂಚಕುಲ ಅನ್ನೋ ಸ್ಥಳ ಎಲ್ಲೈತಿ, ಅದು ಯಾವ ಒಂದು ರಾಜ್ಯದೊಳಗೈತಿ? ಪಂಚಕುಲ ಅನ್ನೋದು ಹರಿಯಾಣ ರಾಜ್ಯದ. ಅಂದ್ರೆ ಎಷ್ಟನೇ ಆವೃತ್ತಿ? ಹನ್ನೊಂದನೇ ಆವೃತ್ತಿ ಆಗೈತಿ. ಇದರ ಥೀಮ್ ಏನು? ಥೀಮ್ ವಿಜ್ಞಾನ್ ಸೆ ಸಮೃದ್ಧಿ ಆತ್ಮನಿರ್ಭರ ಭಾರತ. ವಿಜ್ಞಾನ್ ಸೆ ಸಮೃದ್ಧಿ, ವಿಜ್ಞಾನದ ನವೋತ್ಸವ ಉತ್ತೇಜನ ಮತ್ತು ಸ್ವಾವಲಂಬಿ ಭಾರತದ ನಿರ್ಮಾಣ. ಓಕೆ, ಇದರ ಒಂದು ಉದ್ದೇಶ ಆಗೈತಿ.
ಇನ್ನು next special intensive revision programme ಅಡಿಯೊಳಗಡೆ ಮತದಾರರ ಪಟ್ಟಿಯನ್ನ ಸಂಪೂರ್ಣ ಡಿಜಿಟಲ್ ಮಾಡಿದ ಮೊದಲ ಭಾರತೀಯ ರಾಜ್ಯ ಯಾವುದು? ಇದನ್ನು ಕೇಳುವಂತ ಕ್ವಶನ್, ಇದನ್ನ ಕೇಳುವಂತ ಚಾನ್ಸಸ್ ಬಹಳ ಐತಿ. ಇನ್ನ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಪ್ರೋಗ್ರಾಮ್ ಅಡಿಯೊಳಗಡೆ ಮತದಾರರ ಪಟ್ಟಿಯನ್ನ ಸಂಪೂರ್ಣ ಡಿಜಿಟಲ್ ಮಾಡೈತಿ. ಸೊ ಆ ಸಂಪೂರ್ಣ ಡಿಜಿಟಲ್ ಮಾಡಿರ್ತಕ್ಕಂತಹ ಮೊದಲ ಭಾರತೀಯ ರಾಜ್ಯ ಯಾವುದು ಅಂತಂದ್ರೆ ಅದು ರಾಜಸ್ಥಾನ. ಸೊ ರಾಜ್ಯ ಯಾವುದು ಅಂತಂದ್ರೆ ಅದು ರಾಜಸ್ಥಾನ. ಪ್ರೋಗ್ರಾಮ್ ಹೆಸರು ಏನದು? ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಅಂತ. ಸಾಧನೆ ಹಂಡ್ರೆಡ್ ಪರ್ಸೆಂಟ್ ಮತದಾರರ ಪಟ್ಟಿಯನ್ನ ಡಿಜಿಟಲ್ ಅನ್ನ ಮಾಡೈತಿ. ಇನ್ನ ಎಷ್ಟು ಪರ್ಸೆಂಟ್ ಮ್ಯಾಪಿಂಗ್ ಮುಗ್ದೈತಿ ಅಂತಂದ್ರ ತೊಂಬತ್ತೇಳು ಪರ್ಸೆಂಟ್ ಮ್ಯಾಪಿಂಗ್ ಮುಗ್ದೈತಿ. ಇದರ ಒಂದು ಪ್ರಮುಖ ಪ್ರಯೋಜನಗಳು ಏನು? ಸೊ ಇದರ ಒಂದು ಪ್ರಮುಖ ಪ್ರಯೋಜನಗಳು ಅಕ್ಯುರೇಸಿ, ಅಂದ್ರೆ ಮತದಾರರ ಒಂದು ಮಾಹಿತಿಯನ್ನ ನಿಖರವಾಗಿ ಇಡೋದು. ಆದ್ಮೇಲೆ ಟ್ರಾನ್ಸ್ಪರೆನ್ಸಿ, ಯಾವುದೋ ಒಂದು ವೋಟಿಂಗ್ ನಡೀತಾ ಇದೆ ಅಂತಂದ್ರೆ ಅದೊಂದು ಒಂದು ಪಾರದರ್ಶಕತೆ. ಇನ್ನ ಎಫಿಷಿಯಂಟ್, ಚುನಾವಣಾ ಪ್ರಕ್ರಿಯೆ ಸುಗಮ, ಸುಗಮವಾಗಿ ಚುನಾವಣೆ ಏನಾಗದ ಸುಗಮವಾಗಿ ನಡೆಯುವಂತಹ ಪ್ರಕ್ರಿಯೆ ಇದೆ. ಸೊ ಇದು very important. Okay, then so these are related to your seventh and eighth current affairs, very important for your railway exams. Okay, thank you. Thank you so much for attending the session. Thank you. Next class ಒಳಗಡೆ ಒಂಬತ್ತನೇ ತಾರೀಕಿಂದ ಮತ್ತು ಹತ್ತನೇ ತಾರೀಕಿನ ಆ ಪ್ರಚಲಿತ ಘಟನೆಗಳನ್ನ ತಂದು ಡಿಸ್ಕಷನ್ ಮಾಡ್ತೇನೆ. Okay, thank you, thank you so much.